ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬೆಳಗ್ಗೆನೇ ರೆಡಿಯಾಗಿ ಮೈಸೂರಿಗೆ ಹೊರಟಿದ್ದೀನಿ. ಇವತ್ತು ವೆಡ್ನೆಸ್ಡೇ. ವೆಡ್ನೆಸ್ಡೇ ಆಗಿರೋದ್ರಿಂದ ಗೌರ್ನಮೆಂಟ್ ಹಾಲಿಡೇ ಇದೆ. ಹಾಗಾಗಿ ಹಸ್ಬೆಂಡ್ ಕೂಡ ಫ್ರೀ ಇದ್ದರು. ಅವರು ಫ್ರೀ ಇರೋದೇ ರೇರು. ಹಾಗಾಗಿ ಹೋಗಿ ಬರೋಣ, ಮೈಸೂರಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಪಾಪುನೂ ರೆಡಿ ಮಾಡಿ, ಮನೆಯೆಲ್ಲ ಈಗ ಡೋರ್ ಲಾಕ್ ಮಾಡಿ ಹೊರಡಬೇಕು. ನನ್ನ ಮಗಳು ನೋಡಿ, ಅವಳಿಗೆ ಚಿಕ್ಕ ಮಕ್ಕಳಿಗೆ ಚಿಕ್ಕ ಚಿಕ್ಕ ಸ್ಲಿಪ್ಪರ್ ಇಷ್ಟ ಆಗಲ್ವಂತೆ. ಸೊ ಹಾಗಾಗಿ ನನ್ನ ಸ್ಲಿಪ್ಪರ್ನೇ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು ಹೊರಗಡೆ ಆಟ ಆಡ್ತಾ ನಿಂತಿದ್ದಾಳೆ. ಸೊ ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ಶುರು ಮಾಡೋಣ.
ಸೊ ಈಗ ರೆಡಿ ಆಗಿದ್ವಿ. ಟೈಮ್ ಈಗ 11 ಗಂಟೆ ಆಗಿಬಿಟ್ಟಿದೆ. ಹಾಗಾಗಿ ಈಗ ಹೋದ್ರೂ ಟೆಂಪಲ್ ಓಪನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹೋಗೋಣ. ಆದರೆ ದರ್ಶನ ಮಾಡಿಕೊಂಡು ಅಥವಾ ಇಲ್ಲ ಅಂತಂದರೆ ಮಧ್ಯಾಹ್ನದ ಮೇಲಾದರೂ ಹೋಗಿ ಬರೋದು. ತುಂಬ ದಿನನೇ ಆಗ್ಬಿಟ್ಟಿತ್ತು, ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಫೈನಲಿ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ನೋಡಬೇಕು ದರ್ಶನ ಸಿಗುತ್ತೋ ಅಥವಾ ಕ್ಲೋಸ್ ಆಗಿಬಿಟ್ಟಿರುತ್ತೋ ಅಂತ. ಸೊ ಇಬ್ಬರನ್ನೂ ಕರ್ಕೊಂಡು ರೆಡಿ ಮಾಡಿಕೊಂಡು ತಿಂಡಿ ತಿನ್ಕೊಂಡು ಹೊರಡೋದು ಏನೇ ಆದರೂ ಲೇಟ್ ಆಗಿಬಿಡುತ್ತೆ ನನಗೆ. ಸೊ ಪಾಪುನ ರೆಡಿ ಮಾಡಿದ್ದೀನಿ. ಇಲ್ಲಿ ಬಂಗಾರಿ, ಹಾಯ್ ಹಾಯ್ ಹಾಯ್. ಸೊ ಮಗ ಇಲ್ಲಿ ರಿಪೇರಿ ಮಾಡ್ತಾವನೆ. ಫೈನಲಿ ಲೇಟೇ ಆಗಿಬಿಟ್ಟಿದೆ. ಸೊ ಬನ್ನಿ, ವ್ಲಾಗ್ನ ಈಗ ಕಂಟಿನ್ಯೂ ಮಾಡೋಣ.
ಆ್ಯಕ್ಚುಲಿ ಟೆಂಪಲಿಗೆ ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ. ಊರಿಂದ ತಂಗಿ ಬಂದಿದ್ಲು. ಹಾಗಾಗಿ ಅವಳು ಬಂದಿದ್ಲಲ್ಲ, ಹೇಗಿದ್ರು ಮೈಸೂರಿಗೆ ಅಂತಂದರೆ ಯಾಕೋ ಸ್ವಲ್ಪ ಕಣ್ಣು ಊದ್ಕೊಂಡಿತ್ತು, ಯಾಕೆ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೋಗಿ ತೋರಿಸ್ಕೊಂಡು ಬರೋಣ ಅಂತ ಡಿಸೈಡ್ ಆಗಿದ್ದಿದ್ದು. ಸೊ ಮಗನ ಸ್ಕೂಲಿಗೆಲ್ಲ ಕಳಿಸ್ಲಿಕ್ಕೆ, ಬಸ್ಸೆಲ್ಲ ಹತ್ತಿಸ್ಲಿಕ್ಕೆ ನನಗೆ ಹೊರಗಡೆ ಹೋಗೋದು ಅಂದರೆ ಡಸ್ಟ್ ಅಲರ್ಜಿ ಆಗಿದೆಯೇನೋ ಅಂತ ಹೇಳಿ ತಂಗಿ ಕರೆಸ್ಕೊಂಡಿದ್ದೆ, ಒಂದೆರಡು ದಿನ ಅಟ್ಲೀಸ್ಟು ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋ ತನಕ ಅಂತ. ಹಾಗಾಗಿ ಬಂದಿದ್ಲಲ್ಲ, ಹೇಗಿದ್ರು I clinic ಹೋಗಿ ಬರೋಣ. ಹಾಗೆ ತುಂಬಾ ವರ್ಷನೇ ಆಗಿಬಿಟ್ಟಿತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ. ಹಂಗಾಗಿ ತಂಗಿ ಇರೋದ್ರಿಂದ ಹೋಗ್ಬಿಟ್ಟು ಬರೋಣ ಅಂತ ರೀಚ್ ಆಗೋ ತನಕನೇ ಆಲ್ಮೋಸ್ಟು 12:15 ಆಗಿಬಿಟ್ಟಿತ್ತು. ಸ್ವಲ್ಪ ರಶ್ ಇರೋದ್ರಿಂದ ಸೊ ಎಂಟ್ರೆನ್ಸಿಂದನೇ ಕೂಡ ಕಾರ್ ಪಾರ್ಕಿಂಗ್ ಆಗಿರ್ಬೋದು ಅಥವಾ ವೆಹಿಕಲ್ಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ಸ್ವಲ್ಪ ಲೇಟೇ ಆಗಿಬಿಡ್ತು.
ತುಂಬ ವರ್ಷ ಆಗಿದ್ದರಿಂದ ತುಂಬಾ ಚೇಂಜಸ್ ಮಾಡಿಬಿಟ್ಟಿದ್ರು ಈಗ. ಅಂದರೆ ಕಾರ್ ಪಾರ್ಕಿಂಗು ಫಸ್ಟು ಫ್ಲೋರ್ ಥರ ಮಾಡಿ ಅದಕ್ಕೆ ಎಂಟ್ರೆನ್ಸ್ ಟಿಕೆಟು, ಆಮೇಲೆ ಗ್ರೌಂಡ್ ಫ್ಲೋರಲ್ಲಿ ಹೋಗೋಕ್ಕೆಲ್ಲ ಅರೇಂಜ್ ಮಾಡಿಬಿಟ್ಟಿದ್ರು. ಹಾಗಾಗಿ ಅಲ್ಲಿಂದ ಕೆಳಗಡೆ ಬರೋ ತನಕ ಅರೌಂಡ್ ಕಾಲು ಗಂಟೆ ಆಗ್ಬಿಡ್ತಾಯಿತ್ತು. ಸೊ ಎಲ್ಲ ಕಾರ್ ಪಾರ್ಕಿಂಗ್ ಮಾಡಿ ನೋಡೋಣ ದೇವ್ರ ದರ್ಶನ ಸಿಗುತ್ತೋ ಇಲ್ವೋ. ಆಮೇಲೆ ಸ್ವಲ್ಪ ಮಳೆ ಟೈಮ್ ಆಗಿರೋದ್ರಿಂದ ಕ್ಲೋಸ್ ಮಾಡಿಬಿಡ್ತಾರೋ ಏನೋ ಗೊತ್ತಿಲ್ಲ. ಸೊ ನೋಡೋಣ, ಆದರೆ ದರ್ಶನ ಮಾಡಿಕೊಂಡೇ ಬರೋಣ. ತುಂಬಾ ವರ್ಷ ಆಗಿದೆ, ತುಂಬ ಸಲ ಅನ್ಕೋತಾ ಇದ್ವಿ ಹೋಗಲೇಬೇಕು ಅಂತ, ಬಟ್ ಎಷ್ಟೋ ಸಲ ಆಗೇ ಇರಲಿಲ್ಲ. ಸೊ ಬನ್ನಿ, ದರ್ಶನ ಆಯಿತು ಅಂತಂದರೆ ನನ್ನ ಜೊತೆ ನಿಮ್ಮನ್ನೂ ಕೂಡ ಇವತ್ತಿನ ದರ್ಶನ ಹೇಗೆಲ್ಲ ಆಯಿತು ಅಂತ ಶೇರ್ ಮಾಡ್ಕೋತೀನಿ.
ಏನು ಬೇಕು?
ಟೆಂಪಲ್ ಎಂಟ್ರೆನ್ಸ್ ಹತ್ರ ಬಂದ್ವಿ, ಬಟ್ ನೋಡಿದ್ರೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಅಷ್ಟೊಂದು ರಶ್ಶು, ಅಷ್ಟೊಂದು ಜನ, ತುಂಬಾ ಕ್ರೌಡ್ ಆಗಿಬಿಟ್ಟಿತ್ತು. ಇವನ್ ಹೇಗಪ್ಪ ಒಳಗಡೆ ಹೋಗಿ ದರ್ಶನ ಸಿಗುತ್ತೋ ಇಲ್ವೋ ಅಂತ ಅನ್ನೋಷ್ಟು. ಬಟ್ ಬಂದಿದ್ದೀವಲ್ವ, ದರ್ಶನ ಮಾಡದಿದ್ರೆ ಹೇಗೆ ಅಂತ ಹೇಳಿ ಟಿಕೆಟ್ ತೊಗೊಂಡು ಹೋದ್ವಿ. ಫೋನ್ ಇಟ್ಕೊಳ್ಳೋದಿರಲಿ, ಮಕ್ಕಳನ್ನ ಇಟ್ಕೊಂಡು ಮುಂದೆ ಓಡಾಡೋಕ್ಕೂ ಕೂಡ ಸಿಕ್ಕಾಪಟ್ಟೆ ನೂಕು ನುಗ್ಲಾಗ್ಬಿಟ್ಟಿತ್ತು. ಇನ್ನು ಬಂದಿರೋದ್ರಿಂದ ದರ್ಶನ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀನಿ. ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ ಐ ಕ್ಲಿನಿಕ್ಕಿಗೆ, ಹಾಗಾಗಿ ಅವರು 2ರಿಂದ 3 ಗಂಟೆ ಒಳಗಡೆ ಅಪಾಯಿಂಟ್ಮೆಂಟ್ ಇದೆ, ಅದರೊಳಗಡೆ ಬಂದರೆ ಮಾತ್ರ ಅಂತ ಹೇಳಿದರು. ಹಾಗಾಗಿ ದರ್ಶನ ಎಲ್ಲ ಮುಗೀತು, ಈಗ ಹೊರಡ್ತಾ ಇದ್ದೀವಿ.
ಸೊ ದರ್ಶನ ಎಲ್ಲ ಮುಗೀತು, ಈಗ ಹೊರಡ್ತಾ ಇದ್ದೀವಿ ಕಾರ್ ಹತ್ರ. ಸಿಕ್ಕಾಬಟ್ಟೆ ರಶ್ ಇದೆ ಇವತ್ತು. ವೆಡ್ನೆಸ್ಡೇ ಹಾಲಿಡೇ ಇರುತ್ತೆ, ಸ್ವಲ್ಪ ಫ್ರೀ ಇರುತ್ತೆ ಅಂದ್ಕೊಂಡು ಬಂದ್ವಿ.
ಟೆಂಪಲ್ ಎಂಟ್ರೆನ್ಸಲ್ಲೇ ತುಂಬಾ ರಶ್ ಇತ್ತು. ಹಾಗಾಗಿ ಆ ಪ್ರಸಾದ ಸಿಗಲ್ಲ, ಜೊತೆಗೆ ಪ್ರಸಾದಕ್ಕೆ ಸಿಕ್ಕಾಪಟ್ಟೆ ಕ್ಯೂ ಆಗಿತ್ತು. ನಾವು ಪ್ರಸಾದಕ್ಕೆ ನಿಂತ್ಕೊಂಡ್ರೆ ಇನ್ನೂ ಒಂದು 2 ಅವರ್ಸೇ ಆಗಿಬಿಡುತ್ತೆ ಅಂತ ಹೋಗ್ತಾ ಇದ್ವಿ. ಬಟ್ ಹಸ್ಬೆಂಡಿಗೆ ಗೊತ್ತಿರೋರೊಬ್ಬರು ಬಿಟ್ಕೊಟ್ರು ಡೈರೆಕ್ಟಾಗಿ ಒಳಗಡೆಗೇ. ಸೊ ಹಾಗಾಗಿ ಒಂಥರ ಖುಷಿನೂ ಆಯಿತು. ಅಟ್ಲೀಸ್ಟು ವೆಯ್ಟು ಮಾಡಲಿಲ್ಲ, ಪ್ರಸಾದ ಮಾಡ್ಕೊಂಡಾದರೂ ಹೋಗೋಣ. ಬೆಳಿಗ್ಗೆ ಪಾಪು ಕೂಡ ಸರಿಯಾಗಿ ತಿಂಡಿನೂ ಕೂಡ ತಿಂದಿರಲಿಲ್ಲ. ಈಗ ಹೋಗಿ ಹೊರ್ಗಡೆ ತೊಗೊಂಡು ತಿನ್ಸೋಣ ಅಂತ ಅಂದ್ಕೊಂಡೆ, ಬಟ್ ಪ್ರಸಾದನೇ ಸಿಕ್ತು.
ಚಾಮುಂಡಿ ಬೆಟ್ಟದಲ್ಲಿ ಪ್ರಸಾದ ಎಷ್ಟು ರುಚಿಯಾಗಿರುತ್ತೋ ಅದೇ ರೀತಿ ಇಲ್ಲಿ ವ್ಯವಸ್ಥೆಗಳು ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಕ್ಲೀನಿಂಗ್ ಆಗಿರ್ಬೋದು, ಒಂದು ಸಲ ಊಟ ಮಾಡಿ ಎದ್ದ ಮೇಲೆ ನೆಕ್ಸ್ಟು ಬೇರೆಯವ್ರನ್ನ ಕೂರ್ಸೋದಕ್ಕಿಂತ ಮುಂಚೆ 2ರಿಂದ 3 ಸಲ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಊಟಕ್ಕೆ ಹಾಕ್ತಾರೆ. ಒಂಥರ ತುಂಬಾ ಡಿಸಿಪ್ಲಿನಾಗಿ ಮೇಂಟೈನ್ ಮಾಡ್ತಾರೆ. ಅದೆಲ್ಲ ನೋಡಿದಾಗ ತುಂಬಾ ಖುಷಿ ಅನ್ನಿಸ್ತು. ಎಷ್ಟೇ ಜನ ಬಂದರೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ. ಊಟನ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಕಾರ್ ಪಾರ್ಕಿಂಗ್ ಸ್ವಲ್ಪ ಈಗ ದೂರದಲ್ಲೇ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಮಳೆ ಬರೋ ಥರ ಬೇರೆ ಇತ್ತು, ಛತ್ರಿನ ಮರೆತು ಕಾರಲ್ಲೇ ಬಿಟ್ಟು ಬಂದಿದ್ವಿ. ಹಾಗಾಗಿ ಎಲ್ಲೇ ನಾವು ಬಂದ್ರೂ ಕೂಡ ಫೋಟೋಗಳು ತೊಗೊಳ್ದೆ ಹೋಗೋದೇ ಇಲ್ಲ. ಹಾಗಾಗಿ ಒಂದಷ್ಟು ಫೋಟೋಸ್ಗಳನ್ನು ತೊಗೊಂಡು ನಾವು ಈಗ ಸಿಟಿಗೆ ಹೋಗ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ ಬೇರೆ ತೊಗೊಂಡಿದ್ನಲ್ಲ, 2ರಿಂದ 3 ಟೈಮ್ ಆಗೇ ಬಿಟ್ಟಿತ್ತು, 2:45 ಆಗಿಬಿಟ್ಟಿತ್ತು. ಹಾಗಾಗಿ 3 ಗಂಟೆ ಆದಮೇಲೆ ಹೋದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳಿದರು ಮೊದಲೇ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾವುದೇ ಬೆಟ್ಟಕ್ಕೆ ಹೋದ್ರೂ ಆ ವ್ಯೂ ನೋಡೋಕ್ಕೆ ಒಂಥರ ಚೆಂದ. ತುಂಬಾ ಕೆಳಗಡೆ ಸಿಟಿ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿರತ್ತೆ. ಸೊ ಮುಗಿಸ್ಕೊಂಡು ಈಗ ಹೊರಡಬೇಕಾದ್ರೆ ಸ್ವಲ್ಪ ಮೇ ಬಿ ಡಸ್ಟು ಅಲರ್ಜಿ ಥರನ ಅಥವಾ ಇನ್ಫೆಕ್ಷನ್ ಥರನೋ ಆಗ್ಬಿಟ್ಟಿದೆ ಅನಿಸುತ್ತೆ. ಸ್ವಲ್ಪ ಕಣ್ಣು ಸ್ವಲ್ಪ ಜಾಸ್ತಿ ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗಿತ್ತು. ಆ ಜೊತೆಗೆ ಪಾಪನೂ ಕೂಡ ಮಲ್ಕೊಂಬಿಟ್ಟಿದ್ಲು. ಸೊ ಒಳ್ಳೇದೇ ಆಯಿತು, ಹಾಸ್ಪಿಟ್ಲಿಗೆ ರೀಚ್ ಆಗೋ ತನಕ ಅಟ್ಲೀಸ್ಟ್ ನಿದ್ದೆ ಮಾಡಿ ಎತ್ತಾಳೆ ಅಂತ ಮಲಗಿಸಿದ್ದೀನಿ. ಹಸ್ಬೆಂಡಲ್ಲಿ ತನಕ ನೀವು ತೋರಿಸ್ಕೊಂಡು ಬನ್ನಿ, ಹಾಸ್ಪಿಟ್ಲ್ ಹತ್ರ ಬಿಡ್ತೀನಿ, ನಾನು ಪಾಪ ಎಲ್ಲಾದರೂ ಹೊರಗಡೆ ಹೋಗಿ ಬರ್ತೀನಿ. ಇಲ್ಲಿ ಹಾಸ್ಪಿಟಲಲ್ಲಿ ಈಗ ಸ್ವಲ್ಪ ಹೊರಗಡೆ ತುಂಬಾ ಇನ್ಫೆಕ್ಷನ್ಸ್ಗಳು, ಡೆಂಗು ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಆರ್ಯನ್ನು ಯಾಕೆ ನಾನು ಹೊರಗಡೆ ಕರ್ಕೊಂಡು ಹೋಗಿ ಬರ್ತೀನಿ, ನೀವು ಹೋಗಿರಿ ಅಂತ ಬಿಟ್ಟು ಹೋದರು. ನಾನು ಪಾಪು ಮಲಗಿದ್ದಾಳೆ, ಎದ್ದರೆ ಸ್ವಲ್ಪ ಅಳ್ತಾಳೆ, ನಾನು ಇರಬೇಕಲ್ಲ ಯಾವಾಗ್ಲೂ ಅಂತ ಕರ್ಕೊಂಡು ಬಂದೆ. ಬಟ್ ಅವಳು ಇನ್ನೂ ಎದ್ದಿರಲಿಲ್ಲ, ಹಾಗಾಗಿ ಇಲ್ಲೇ ಮಲಗ್ಸೋಣ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ ಈ ಹಾಸ್ಪಿಟಲಲ್ಲಿ, ಹಾಗಾಗಿ ಸ್ವಲ್ಪ ಮಲಗಿರಲಿ ಅವಳು ಅಂತ ಹೇಳಿ ಮಲಗಿಸಿದ್ದೀನಿ. ಎದ್ದರೆ ಸ್ವಲ್ಪ ಅಳ್ತಿರ್ತಾಳೆ, ಏನಾದರೂ ಡಾಕ್ಟರ್ ಏನಾದರೂ ನನ್ನನ್ನು ಕರೆದಾಗ ಒಳಗಡೆ ಎಲ್ಲ ಕರ್ಕೊಂಡೋಗ್ಲಿಕ್ಕೆ ಸರಿ ಹೋಗಲ್ಲ, ಮಲಗಿರಲಿ ಅಂತ ಮಲಗಿಸಿದ್ದೀನಿ. ಸೊ ಹಾಸ್ಪಿಟಲ್ ಕೆಲಸ ಎಲ್ಲ ಮುಗೀತು. ಹೋಗಿದ್ದು ಸ್ವಲ್ಪ ಲೇಟಾಗಿಬಿಟ್ಟಿದ್ದರಿಂದ ಫ್ರೀನೇ ಇತ್ತು, ಹಾಗಾಗಿ ಹೋದ ತಕ್ಷಣ ಕೂಡ ಬೇಗನೆ ನೋಡಿ ಕಳಿಸಿದ್ರು. ಜಸ್ಟು ಇನ್ಫೆಕ್ಷನ್ ಅಥವಾ ಅಲರ್ಜಿ ಥರ ಆಗಿದೆ ಅಷ್ಟೇ. 1 ವೀಕ್ ತನಕ ಡ್ರಾಪ್ ಕೊಡ್ತೀನಿ, ಡ್ರಾಪ್ ಹಾಕ್ಕೊಳ್ಳಿ, ಇನ್ ಕೇಸ್ ಕಡಿಮೆ ಆಗಲಿಲ್ಲ ಅಂತಂದರೆ ಜನರಲ್ ಚೆಕಪ್ ಅಂತ 1 ವೀಕ್ ಬಿಟ್ಟು ಬನ್ನಿ, ತೊಂದರೆ ಏನಿಲ್ಲ ಅಂತ ಕಳಿಸಿದ್ರು. ಏನೇ ಅಂತಂದ್ರೂ ಚಿಕ್ಕ ಪುಟ್ಟದ್ದು ಕೂಡ ಒಂಥರ ಗಾಬರಿ ಆಗುತ್ತೆ, ಭಯ ಆಗ್ತಿರುತ್ತೆ. ಕಣ್ಣು ಅಂತ ಅಂದಾಗ ಸ್ವಲ್ಪ ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆದರೂ ಕೂಡ ಒಂಥರ ಏನೇ ಕೆಲಸ ಮಾಡಬೇಕು ಅಂತಂದ್ರೂ ಮನಸ್ಸೇ ಇರೋದಿಲ್ಲ, ಒಂಥರ ಅನ್ನಿಸ್ತಿರುತ್ತೆ.
ಬಂದಾಗಿಂದ ನನ್ನ ಮಗನಿಗೆ ತುಂಬ ಬೇಜಾರಾಗ್ಬಿಟ್ಟಿದೆಯಂತೆ, ನನ್ನ ಆಟ ಆಡ್ಸೋಕೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂತ ಸ್ವಲ್ಪ ಹಠ ಮಾಡ್ತಿದ್ದ. ಮಾಲ್ಗೆ ಹೋಗೋಣ ಅಂತ ಬಂದಿದ್ದೀವಲ್ಲ, ಹೇಗಿದ್ರು ಟೈಮು ಕೂಡ ಇತ್ತು, ಊಟ ಕೂಡ ಆಗಿದೆಯಲ್ಲ, ಅವನು ಸ್ವಲ್ಪ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಫೋರಮ್ ಮಾಲಿಗೆ ಕರ್ಕೊಂಡು ಬಂದಿದ್ದೀವಿ. ಇದು ನನ್ನ ಮಗಳ outfit, sling bag with dress ಇತ್ತು, ಹಾಗಾಗಿ ಇದನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಕಮೆಂಟ್ ಮಾಡಿ ನನ್ನ ಮಗಳು ಹೇಗೆ ಕಾಣಿಸ್ತಾ ಇದ್ಲು ಅಂತ. ಇದನ್ನು ಒಂದು ವರ್ಷದಿಂದ ಇದೇ ಮಾಲಲ್ಲಿ ತೊಗೊಂಡಿದ್ದೆ. ಪಾಪುಗೆ 6 ತಿಂಗಳು 7 ತಿಂಗಳು ಇದ್ದಾಗ ಕರ್ಕೊಂಡು ಬಂದಿದ್ದಾಗ ಇಲ್ಲಿ ಟ್ರೆಂಡ್ಸ್ ಇದೆಯಲ್ಲ, ತುಂಬಾ ಇಷ್ಟ ಆಗಿತ್ತು. ಅಂದರೆ ಈ ಸ್ಲಿಂಗ್ ಬ್ಯಾಗ್ ನೋಡೇ ತೊಗೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಚಿಕ್ಕ ಸೈಜ್ ಇರಲಿಲ್ಲ, ಪರವಾಗಿಲ್ಲ ಒಂದು ವರ್ಷ ಆದಮೇಲಾದರೂ ಹಾಕೋಣ ಅಂತ ತೊಗೊಂಡು ಹಾಕೊಂಡು ಬಂದಿದ್ದು. ಸೊ ಇಲ್ಲಿಗೆ ಬಂದಮೇಲೆ ನೆನಪಾಯಿತು, ಅಯ್ಯೋ ಇದನ್ನು ಇಲ್ಲೇ ತೊಗೊಂಡಿದ್ದಿದ್ದಲ್ವಾ ಅಂತ. ಹೇಗೆ ಕಾಣಿಸ್ತಾಳೆ ಅಂತ ಕಮೆಂಟ್ ಮಾಡಿ. ಮಳೆ ಸ್ವಲ್ಪ ಬಂದು ಹೋಗಿದ್ರಿಂದ ಸ್ವಲ್ಪ ಶೀತ ಶೀತ ಅನ್ನಿಸ್ತಾ ಇತ್ತು. ಹೊರಗಡೆ ಸ್ವಲ್ಪ ಗಾಳಿ ಕೂಡ ತುಂಬಾ ಜಾಸ್ತಿ ಬೀಸ್ತಾ ಇದ್ದಿದ್ದರಿಂದ ಪಾಪುಗೆ ಆಟಾಡೋಕ್ಕೆ ಹಿಂಸೆ ಆಗ್ತಿತ್ತು. ನಾನು ಆಟಾಡಲ್ಲ ಇಲ್ಲಲ್ಲ ಅಂತ ಸ್ವಲ್ಪ ಹಠ ಮಾಡ್ತಿದ್ದ. ಇಲ್ಲಿ ಸ್ವಲ್ಪ ಆಟಾಡ್ತಿದ್ದ ಮೊದಲೆಲ್ಲ ಬಂದಾಗ, ಬಟ್ಟು ಈ ಸಲ ಸ್ವಲ್ಪ ತೇವ ಥರ ಇದ್ದಿದ್ದರಿಂದ ಅದು ಯಾಕೋ ಇಷ್ಟಪಡಲಿಲ್ಲ. ಬೇಡ, ಔಟ್ಡೋರ್ ಗೇಮ್ಸ್ಗಳು ಬೇಡ, ಇಂಡೋರ್ ಗೇಮ್ಸ್ಗಳನ್ನೇ ಆಟಾಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ವೆದರು ಕೂಡ ಚೆನ್ನಾಗಿಲ್ಲ, ಸ್ವಲ್ಪ ಮಕ್ಕಳಿಗೆ ಬೇಗ ಇನ್ಫೆಕ್ಷನ್ ಆಗಿಬಿಡುತ್ತೆ. ಜೊತೆಗೆ ಇನ್ಫೆಕ್ಷನ್ ಆದರೂ ಕೂಡ ನಮಗೆ ಗೊತ್ತಾಗಲ್ಲ. ಸೊ ರಿಸ್ಕ್ ಯಾಕೆ, ಇಂಡೋರ್ ಗೇಮ್ಸ್ಗಳೇ ತುಂಬಾ ಇದೆಯಲ್ಲ ಅಂತ ಕರ್ಕೊಂಡು ಬಂದ್ವಿ. ನೀವ್ಯಾರಾದರೂ ಇಲ್ಲೇ ಸರೌಂಡಿಂಗ್ಸ್ಗಳಿದ್ದರೆ ಇಂಡೋರ್ಸ್ ಗೇಮ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ, ಔಟ್ಡೋರ್ಸ್ ಗೇಮ್ಸ್ಗಳು ತುಂಬಾ ಕಡಿಮೆ. ಮೊದಲೆಲ್ಲ ಜೀಪು ಕಾರೆಲ್ಲ ತುಂಬಾ ಅವೈಲಬಿಲಿಟಿ ಇತ್ತು, ಬಟ್ ಅದೆಲ್ಲ ಈಗ ತೆಗೆದುಬಿಟ್ಟಿದ್ದಾರಂತೆ ಏನೋ ಇಶ್ಯೂಸ್ ಆಗಿ. ಇಲ್ಲೆಲ್ಲ ಇಂಡೋರ್ ಗೇಮ್ಗಳು ಬಿಲೋ 2 ಇಯರ್ಸ್ಗಳಿಗಿಲ್ಲ, ಎಬೋವ್ 2 ಇಯರ್ಸ್ಗಳಿಗೆ ತುಂಬಾ ಚೆನ್ನಾಗಿದೆ. 3 ಮಿನಿಟ್ಸ್ ಏನೋ ಇರುತ್ತೆ ಒಂದೊಂದು ಗೇಮ್ಗೂ ಇಷ್ಟು ಅಂತ ಅಮೌಂಟ್ ಇರುತ್ತೆ. ಜಸ್ಟ್ ಕಾರ್ಡು ಮಾಡಿಸ್ಕೊಂಡು ಆಟ ಆಡಿಸ್ಬೋದು. ಮಕ್ಳಿಗೂ ತುಂಬಾ ಟೈಮ್ ಸ್ಪೆಂಡ್ ಆಗುತ್ತೆ. ವೀಕೆಂಡ್ಗಳು ಕರ್ಕೊಂಡು ಬಂದರೂ ಕೂಡ ಅವರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ಯಾಕಂದರೆ ಮಂಡೇ ಟು ಸ್ಯಾಟರ್ಡೇ ಫ್ರೈಡೇ ತನಕನೂ ಕೂಡ ಕಂಟಿನ್ಯೂಸ್ ಕ್ಲಾಸ್ ಇರೋದ್ರಿಂದ ವೀಕೆಂಡಲ್ಲಿ ಇಲ್ಲೆಲ್ಲ ಕರ್ಕೊಬಂದರೆ ಖುಷಿ ಪಡ್ತಾರೆ ಅಂತ. ಸರೌಂಡಿಂಗ್ಸ್ ಇತ್ತು ಅಂತಂದರೆ ಮಕ್ಕಳನ್ನ ಆದಷ್ಟು ವೀಕೆಂಡಲ್ಲೆಲ್ಲ ಹೊರಗಡೆ ಕರ್ಕೊಂಡು ಬಂದು ಟೈಮ್ ಸ್ಪೆಂಡ್ ಮಾಡಿಸಿ, ಅವರು ಸ್ವಲ್ಪ ಖುಷಿಯಾಗಿ ನಿಮ್ಮ ಜೊತೆ ಕಾಲ ಕಳೆದಂಗೂ ಆಗುತ್ತೆ, ಅವರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲಿ 750ಯಿಂದ ಸ್ಟಾರ್ಟ್ ಆಗುತ್ತೆ ಕಾರ್ಡ್ ಮಾಡಿಸ್ಲಿಕ್ಕೆ. ಅಮೌಂಟೆಲ್ಲ ಕೊಟ್ಟು ಇಲ್ಲಿ ಆಡಲಿಕ್ಕಾಗಲ್ಲ, ಹಾಗಾಗಿ ನನಗೆ ಮರೆತೇ ಹೋಗ್ಬಿಟ್ಟಿತ್ತು. ಇಲ್ಲಿಗೆ ಬಂದು ಆಲ್ಮೋಸ್ಟ್ 1 ಇಯರ್ ಮೇಲೆ ಆಗಿತ್ತು. ಪಾಪನ ಒಂದು 5-6 ಮಂತ್ಸಲ್ಲೇನೋ ಕರ್ಕೊಂಡು ಬಂದಿದ್ದಿದ್ದು ಚಿಕ್ಕವಳನ್ನು. ಹಾಗಾಗಿ ಕಾರ್ಡ್ ಎಕ್ಸ್ಪೈರ್ ಆಗಿಬಿಟ್ಟಿತ್ತು, ನಂಗೆ ಗೊತ್ತೇ ಆಗಿರಲಿಲ್ಲ. ಸೊ ಎಕ್ಸ್ಪೈರ್ ಆಗಿದೆ, ಹೊಸದಾಗಿ ಮಾಡಿಸ್ಬೇಕು ಅಂತಂದರು. ಹೇಗಿದ್ದರು ಕರ್ಕೊಂಡು ಬಂದಿದ್ದೀವಲ್ವ, ಮಾಡಿಸ್ಬಿಡೋಣ, ಇನ್ನೇನು ಹೆಚ್ಚು ಹೊರಗಡೆ ಓಡಾಡ್ತಿರ್ತೀವಿ. ಚಿಕ್ಕ ಪಾಪು ಕೂಡ ದೊಡ್ಡವಳಾಗಿದ್ದಾಳೆ ಈಗ, ಸ್ವಲ್ಪ ಹೊರಗಡೆ ಎಲ್ಲ ಆರಾಮಾಗಿ ಓಡಾಡ್ತಾಳೆ. ಸೊ ಕಾರ್ಡ್ ಮಾಡಿಸೋದ್ರಿಂದನೂ 1 ಇಯರ್ ವಾರಂಟಿ ಕೊಟ್ಟಿರೋದ್ರಿಂದ ಬೆನಿಫಿಟ್ಸ್ ಇದ್ದೇ ಇರುತ್ತೆ. ಸೊ ಮಧ್ಯೆ ಮಧ್ಯೆ ಮೈಸೂರಿಗೆ ಹೋದಾಗ ಏನಾದರೂ ಕೆಲಸದ ಮೇಲೆ ಹೋದ್ರೂ ಕೂಡ ಬರಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಕೂಡ ಬರ್ಬೋದು.
ಫೈನಲಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೊರಡೋ ಟೈಮಲ್ಲಿ ಹೇಗಿದ್ರು ಟ್ರೆಂಡ್ಸ್ ಇದೆಯಲ್ಲ, ಇಲ್ಲೇ ಒಂದ್ಸಲ ನೋಡ್ಕೊಂಡು ಹೋಗೋಣ, ಯಾವ್ಯಾವುದು ನ್ಯೂ ಕಲೆಕ್ಷನ್ಸ್ಗಳು ಬಂದಿದೆ ಅಂತ ಬಂದ್ವಿ. ಬಟ್ ಇಲ್ಲಿ ಮೊಬೈಲ್ ಅಲೋ ಇಲ್ಲ, ಅಂದರೆ ವೀಡಿಯೋಗಳು ಆಗಿರ್ಬೋದು, ಫೋಟೋಗಳಾಗಿರ್ಬೋದು, ಯಾವುದು ಕ್ಯಾಪ್ಚರ್ ಮಾಡೋ ಹಾಗಿಲ್ಲ. ಬಂದ ತಕ್ಷಣ ಹೇಳ್ಬಿಡ್ತಾರೆ. ಸೊ ಬೇರೆ ಕಡೆ ಆದರೆ ಯೂಶ್ವಲಾಗಿ ಅಲೋ ಮಾಡ್ತಾರೆ, ಬಟ್ ಇಲ್ಲಿ ಮಾಲಲ್ಲಿ, ಈ ಮಾಲಲ್ಲಿ ಬಿಡಲ್ಲ. ಬಟ್ ಸೊ ಸ್ವಲ್ಪ ಕ್ಲಿಪ್ಪಿಂಗ್ಗಳಿತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಕಲೆಕ್ಷನ್ಸ್ಗಳು ತುಂಬಾ ಚೆನ್ನಾಗಿತ್ತು ಅಂದ್ಕೊಂಡೆ. ಹೀಗೆ ಹೇಗಿದ್ರು ನಿಯರ್ ವರಮಹಾಲಕ್ಷ್ಮಿ ಹತ್ರ ಬಂತು, ಸ್ಯಾರಿ ತೊಗೊಳ್ಳೋಣ. ಇನ್ನೂ ಸ್ಯಾರಿ ಕೂಡ ತೊಗೊಂಡಿಲ್ಲ, ಅದಕ್ಕೊಂದ್ಸಲ ಬರಬೇಕು. ಬಟ್ ತುಂಬ ಟೈಮ್ ಆಗಿತ್ತು, ಇವತ್ತು ಹಾಸ್ಪಿಟಲ್ದೆಲ್ಲ ಇತ್ತಲ್ಲ. ಸೊ ನೆಕ್ಸ್ಟ್ ಟೈಮ್ ಆವಾಗಲಾದರೂ ಹೋಗೋಣ ಸ್ಯಾರಿ ತೊಗೊಳಕ್ಕೆ. ಡ್ರೆಸ್ಗಳೇನು ತೊಗೊಳೋದು ಬೇಡ ಅಂತ ಲಾಸ್ಟ್ ಟೈಮು ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಈ ಸಲ ಕಲೆಕ್ಷನ್ಸ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ತುಂಬಾ ಚೆನ್ನಾಗಿದ್ವು ಕಲೆಕ್ಷನ್ಸ್ಗಳು, ಪಾಪುಗಳಿಗೆ, ಆರ್ಯನ್ಗೆ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಹೇಗಿದ್ರು ವರಮಹಾಲಕ್ಷ್ಮಿಗೆ ಮಕ್ಳಿಗಾದರೂ ಬಟ್ಟೆ ತೊಗೋಬೇಕು, ನಾನು ತೊಗೊಳ್ಳಿಲ್ಲ ಅಂತಂದ್ರೂ ಅದಕ್ಕೆ ನೋಡೋಣ ಅಂದ್ಕೊಂಡು ಬಂದೆ. ಚೆನ್ನಾಗಿತ್ತು. ಹಾಗಾಗಿ ನಾನೊಂದು ಕುರ್ತಾ ತೊಗೊಂಡೆ, ಮಕ್ಕಳಿಗೆ ಇಬ್ಬರಿಗೂ ಬಟ್ಟೆ ತೊಗೊಂಡೆ. ಸ್ಯಾರಿ ತೊಗೊಬೇಕಾದ್ರೆ ಬಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ಟು ಆಗ ಏನಾಗುತ್ತೋ ಗೊತ್ತಿಲ್ಲ. ಅಟ್ಲೀಸ್ಟು ಹೋಗೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟು ಆನ್ಲೈನಲ್ಲಾದ್ರೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಸ್ಯಾರೀಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತಾರೆ, ತರಿಸ್ಕೊಂಬಿಡ್ಬೋದು. ಬಟ್ ಮಕ್ಳಿಗೋಸ್ಕರ ಮತ್ತೆ ಹೋಗೋದು ಆಗುತ್ತೋ ಇಲ್ವೋ, ಹಬ್ಬ ಬೇರೆ ಹತ್ರ ಬಂದಿದೆ. ಸೊ ಹೇಗಿದ್ರೂ ಬಂದ್ರೂ ಮತ್ತೆ ಇಲ್ಲೇ ಟ್ರೆಂಡ್ಸ್ಗೆ ಬರಲೇಬೇಕು. ಸುಮ್ಮನೆ ರಿಸ್ಕ್ ಯಾಕೆ ಅಂತ ಬಟ್ಟೆಗಳು ತೊಗೊಂಡೆ. ಸೊ ಆದರೆ ಈ ವಿಡಿಯೋದಲ್ಲಿ ಏನೇನು ಶಾಪಿಂಗ್ ಮಾಡಿದೆ ಅಂತ ತೋರಿಸ್ತೀನಿ. ಇನ್ ಕೇಸ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಾದ್ರೂ ನಾನು ಏನೇನು ಶಾಪಿಂಗ್ ಮಾಡಿದೆ, ಏನೇನೆಲ್ಲ ತೊಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಮನೆಗೆ ಹೋದ್ಮೇಲೆ ಇದ್ದೇ ಇರುತ್ತೆ, ಮಕ್ಳಿಗೆ ಬೆಳಗ್ಗೆಯಿಂದನೂ ಸಂಜೆ ತನಕ ಹೊರಗಡೆ ಇರೋದ್ರಿಂದ ಸ್ಟ್ರೈನ್ ಆಗಿರುತ್ತೆ. ಆಮೇಲೆ ಮಲ್ಗೋ ಟೈಮ್ ಆಗಿಬಿಟ್ಟಿರುತ್ತೆ, ಅಡುಗೆ ಕೂಡ ಮಾಡ್ಕೊಬೇಕು. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. I hope video ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡ್ಕೊಂಡು ನೋಡಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.